ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Hope all you good. ಇವತ್ತು ನಾವು ಹೆಲ್ದಿ ಆ್ಯಂಡ್ ಟೇಸ್ಟಿ ಆಗಿರೋ ವಿಟಮಿನ್ ಎ ಮತ್ತು ಡಿ ರಿಚ್ ಆಗಿರುವಂತಹ ಫಿಶ್ ಸಾಂಬಾರು ಮಾಡ್ತಿದ್ದೀವಿ. ಸೊ ಇದು ಫ್ರೆಶ್ ವಾಟರ್ ಫಿಶ್. ಸೊ ಇದು ಹೆಂಗೆ ಕ್ಲೀನ್ ಮಾ ಅಂತ ನೋಡೋಣ. ಮೊದಲಿಗೆ ಮೀನಿಂದು ರೆಕ್ಕೆನ ಎಲ್ಲ ಬಿಡಿಸ್ಕೊಂಡು ಅದನ್ನು ನೀಟಾಗಿ ಒಳಗಡೆ ಭಾಗ ಎಲ್ಲ ಒಳಗಡೆ ಭಾಗ ಎಲ್ಲ ತೆಗಿಬೇಕು. ಸೊ ಅದನ್ನು ನೀಟಾಗಿ ತೆಗೆದು ಕುಯ್ದ್ಬಿಟ್ಟು ಒಳಗೆ ವಿಷ ವಿಷ ಥರ ಇರುತ್ತೆ, ಅದನ್ನೆಲ್ಲ ನಾವು ತೆಗೆದ್ರೆ ಮೀನಿನಲ್ಲಿರುವಂತಹ ವಿಷ ಎಲ್ಲ ಹೋಗುತ್ತೆ ಮತ್ತು ಕಸ ಎಲ್ಲ ಹೋಗುತ್ತೆ. ಸೊ ಈ ರೀತಿ ನಾವು ನೀಟಾಗಿ ಕುಯ್ದು ಅದರಲ್ಲೂ ಕಣ್ಣಿನ ಭಾಗದಲ್ಲಿ ವಿಷ ವಿಷ ಅನಿಸುತ್ತೆ. ಸೊ ಆ ವಿಷ ವಿಷ ಅನ್ನೋದೆಲ್ಲ ಹೋದರೆ ಮೀನು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನಂತರ ಅದೆಲ್ಲ ಕ್ಲೀನಾಗಿ ನೀರು ಹಾಕಿ ತೊಳ್ಕೊಂಡ್ರೆ ತೊ ಚೆನ್ನಾಗಿ ಉಜ್ಜಬೇಕು. ಅದರಲ್ಲಿ ಮುಳ್ಳು ಥರ ಇರುತ್ತೆ, ಅದೆಲ್ಲ ವಿಷ ಎಲ್ಲ ತೆಗೆದು ನೀಟಾಗಿ ಉಜ್ಜಿದರೆ ಮೀನು ಕಟ್ ಮಾಡೋಕ್ಕೆ ರೆಡಿ ಆಗುತ್ತೆ. ಸೊ ಎಲ್ಲ ಉಜ್ಜಿದ್ಬಿಟ್ಟು ಚೆನ್ನಾಗಿ ತೊಳಿತಾ ಇದ್ದೀವಿ. ಸೊ ನಮಗೆ ಒಂದು ಸೈಜಲ್ಲಿ ಮೀನನ್ನ ಕಟ್ ಮಾಡ್ಕೊಳ್ಬೇಕು. ಈ ಕಟ್ ಮಾಡಿದ ಮೀನನ್ನ ನಾವು ನೀರಿಗೆ ಹಾಕ್ತೀವಲ್ಲ, ಆ ನೀರಿಗೆ ಈರುಳ್ಳಿ, ಹುಣಸೆಹಣ್ಣು ಹಾಕಬೇಕು. ಅದು ಚಚ್ಚಿ ಹಾಕಬೇಕು. ಹಿಂಗೆ ಚಚ್ಚಿ ಹಾಕೋದ್ರಿಂದ ಮೀನು ಸ್ಮೆಲ್ ಆಗಲ್ಲ, ಆ ಹೊಲ್ಸಿನ ಸ್ಮೆಲ್ಲು ಹೋಗುತ್ತೆ. ಸೊ ನಮಗೆ ಏನು ಮೀನು ಸ್ಮೆಲ್ ಅನಿಸುತ್ತೆ ಅಂತ ಎಷ್ಟೊಂದು ಜನ ಯೂಸ್ ಮಾಡಲ್ಲ. ಸೊ ಈ ಥರ ಈರುಳ್ಳಿ ಮತ್ತು ಹುಣಸೆಹಣ್ಣನ್ನ ಚಚ್ಚಿ ಹಾಕೋದ್ರಿಂದ ಮೀನು ಯಾವುದೇ ರೀತಿ ಸ್ಮೆಲ್ ಬರಲ್ಲ. ಸೊ ನೀರಿಗೆ ಹಾಕಿ ಎತ್ತಿಟ್ಟು ಇವಾಗ ಖಾರಕ್ಕೆ ಈರುಳ್ಳಿನ ಹೆಚ್ಕೊತಿದ್ದೀವಿ. ಜೊತೆಗೆ ಮೀನು ಸಾರಿಗೆ ಹುಳಿ ಮುಂದಾಗಿ ಮೀನು ಸಾರು ಹುಳಿಯಾಗಿದ್ದರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹುಣಸೆಹಣ್ಣನ್ನ ನೀರು ಹಾಕಿ ಎತ್ತಿಟ್ಟೆ. ಈಗ ಖಾರಕ್ಕೆ ಜಾರಿಗೆ ಈರುಳ್ಳಿ, ಬೆಳ್ಳುಳ್ಳಿ, ಹುಣಸೆಹಣ್ಣು, ಶುಂಠಿ, ಶುಂಠಿನ ಚಚ್ಬಿಟ್ಟು ಹಾಕ್ತಿರೋದು ಶುಂಠಿ, ನಂತರ ಕಾಯಿ, ಒಂದು ಸ್ವಲ್ಪ ಕಾಯಿ ಹಾಕಿದರೆ ಸಾಕು. ಸಾಂಬಾರಿಗೆ ಎಷ್ಟು ಬೇಕು ಅಷ್ಟು ಕಾಯಿ, ಸ್ವಲ್ಪ ಹುರ್ಗಡ್ಲೆ, ಖಾರದ ಪುಡಿ ರುಚಿಗೆ ತಕ್ಕಷ್ಟು, ಸಾಂಬಾರು ಪುಡಿ, ನೀರು ಹಾಕಿ ಖಾರನ ರುಬ್ಕೊತಿದ್ದೀವಿ. ಸೊ ಖಾರ ರುಬ್ಬಿದ್ದಾಯಿತು. ಸೊ ಒಗ್ಗರಣೆಗೆ ಹಾಕ್ತಾಯಿದ್ದೀವಿ. ಸೊ ಒಗ್ಗರಣೆಗೆ ಎಣ್ಣೆ, ಕರಿಬೇವು, ಪುದೀನ, ಒಂದು ನಾಲ್ಕು ಎಲೆ ಪುದೀನ ಹಾಕಬೇಕು. ಸೊ ಸ್ಮೆಲ್ಲು ಚೆನ್ನಾಗಿರುತ್ತೆ, ಜೊತೆಗೆ ಟೇಸ್ಟು ಆ್ಯಡ್ ಮಾಡುತ್ತೆ. ಸೊ ಸಾಸಿವೆ, ರುಬ್ಬಿರುವಂತಹ ಖಾರನ ಇವಾಗ ಒಲೆ ಮೇಲೆ ಹಾಕ್ತಿದ್ದೀವಿ. ಸೊ ಖಾರ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಅದು ಸಾಂಬಾರು ಕುದಿಬೇಕು. ನಮ್ಮ ಇವಾಗ ಮೀನಿಗೆ ನೀರಾಗಿರುತ್ತಲ್ಲ, ಆ ನೀರೆಲ್ಲ ಹೋಗೋ ಥರ ಒಂದು ಕಡೆ ಬಸಿದು ಇಡಬೇಕು. ಇವಾಗ ಒಂದೊಂದೇ ಪೀಸ್ನ ಬ ನೀರೆಲ್ಲ ಹೋಗೋ ಥರ ಒಂದು ಕಡೆ ಜೋಡಿಸ್ತಿದ್ದೀವಿ. ಸಾಂಬಾರು ಕುದೀತಾ ಇದೆ. ಸಾಂಬಾರು ಇವಾಗ ಚೆನ್ನಾಗಿ ಕುದೀತಾ ಇದೆ. ಸೊ ಇವಾಗ ಕುದಿಯೋ ಸಾಂಬಾರಿಗೆ ಮೀನು ಹಾಕಬೇಕು. ಒಂದೊಂದೇ ಮೀನು ಹಾಕ್ತಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಈ ಸಂದರ್ಭದಲ್ಲಿ ಹಾಕಿದರೆ ಮೀನಿಗೂ ಉಪ್ಪು ಚೆನ್ನಾಗಿ ಆಗುತ್ತೆ. ಉಪ್ಪು ಹಾಕಿದ ತಕ್ಷಣ ಚೆನ್ನಾಗಿ ಗೂರಾಡಬೇಕು. ಸೊ ಮೀನು ಬೆಂದೋಯಿತು. ಹೆಲ್ದಿ ಆ್ಯಂಡ್ ಟೇಸ್ಟಿ ಮೀನು ಸಾಂಬಾರು ರೆಡಿ ಆಯಿತು. ಸೊ ಮುದ್ದೆ ರೆಡಿ ಇದೆ, ಸಾಂಬಾರು ರೆಡಿ ಇದೆ, ಇನ್ಯಾಕೆ ತಡ? ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಶೇರ್ ಮಾಡಿ. Thank you for watching.